ಗ್ಯಾಸ ವಲ್ಲಿ ರಿಪೇರಿ ಮಾಡೋರು ಬಂದಾರಿ.
ಅಲ್ಲ, ಇಷ್ಟ್ ಚಂದ ರೆಡಿಯಾಗಿ ಬಂದೀನಿ, ಚಂದ ಕಾಣತಿಲ್ಲ ನಾನು?
ಏಯ್, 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 ಅವ ಎಟ್ಟ ಬರಿಗಟ್ಟ ನೋಡು, ಸೂಪರ್ ಅಂತ.
ನೋಡಲ್ಲಿ ನಮ್ಮ ಮಾವ ಸೂಪರ್ ಅಂತ.
ಕುಂಬ ಹೊತ್ತು ಪಲ್ಲಕ್ಕಿಂದ ಅಡ್ಡಾಡ್ ರಗಡೆ ಆಗೈತ್ ಬಾ.
ಹಲೋ ಹಲೋ, ಯಾಕಪ್ಪ ನಾವು ಮಾತಾಡೋಣ, ಸೌಂಡ್ ಕಮ್ಮಿ ಇಡಾತಿಲ್ಲ.
ಜಾಕ ಮಾಡಿ ಬಂದಿಲ್ಲ.
ನೋಡಿ. ಹಾ.
ಹಾ ಲಕ್ಷ್ಮಿ.
ಹಾಯ್.
ಹಾಯ್.
ನಿನ್ನ ಹೆಸರೇನು?
ನನ್ನ ಹೆಸರು ಕುಯ್ಯ.
ನಗಬೇಡ ಏಯ್.
ಏನೇನು?
ಹುಚ್ಚತ್ತ ನೋಡು ಮತ್ತೆ.
ಏನಂದಿ?
ಕುಯ್ಯ.
ಕುಯ್ಯ. ಹಾ, ಚಂದ ಐತಿ ಹೆಸರು.
ನಿನ್ನ ಹೆಸರು?
ನನ್ನ ಹೆಸರು ಎಲ್ರಿಗೂ ಗೊತ್ತೈತಿ, ನಿನಗೆ ಗೊತ್ತಿಲ್ಲ? ಏನು ಹೇಳಿ ನೋಡಣ.
ಸ್ವೀಟ್ ಅಂಡ್ ಶಾರ್ಟ್ ಆಗಿ ಹೇಳಲ್ಲ.
ಏನೇ ಗೆಸ್ ಮಾಡಪ್ಪ, ನಾನು ನಾಚಿಕೆ ಬರತೈತಿ. ಹೇಳ, ಹೇಳಿ, ಏನು ಹೆಸರು?
ಲಚ್ಚು.
ಹಾಯ್, ಊಟ ಮಾಡಿಲ್ಲ?
ಫುಲ್ ಹೊಟ್ಟೆ ತುಂಬದಂಗ ಆಯ್ತು ನಿನ್ನ ನೋಡಿ.
ನೀ ಇಟ್ಟಕ್ ರಾಂಗ್ ಆಗತ್ತಿ ಹೇಳು.
ನಿನ್ನ ನೋಡನ್ ಲವ್ ಆಗೈತಿ.
ನನ್ನ ನೋಡೋಣ ಲವ್ ಆಗೈತಿ ನಿಂಗ? ಏ ಸಿ, ನಾನು ಹಿಂಗೆ ಲವ್ ಮಾಡಲ್ಲ. I hate you. ಹಾ, I hate you.
Love ಆತು, ಲಕಡಾತು, ಅನ್ನಿ ಲಕ್ಷ್ಮಿ ಮದುವೆ ಆತು. ಕೈ ಮುಗಿತೀನಿ, ಮದುವೆಗೆ ಬರಬೇಡ ಅಂತಿತ್ತು.
ಏ ಸಾಕ್ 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 ಸಾಕು ಸಾಕ್ ಸಾಕ್ ಸಾಕ್. ಆ ಒರ್ಜಿನಲ್ ಹಾಡ ಕೆಡಿಸಿ ಅಂತೆ.
ಸಮಾಧಾನ ತಗೋ, ಸಮಾಧಾನ ತಗೋ.
ಹಾ, ಇಟ್ಟಾಗ ಫೀಲ್ ಮಾಡ್ಕೊಳತ್ತಿ ನೀನು ಮಾನಸಿಕತ.
ಮತ್ತ ನಿನ್ನ ಮ್ಯಾಗ ಎಟ್ಲ ಇಟ್ಕೊಂಡು ನನಗೆ ಹಿಂಗ ದೋಖ ಕೊಟ್ಟಿಟ್ರ ನಾ ಎಲ್ಲಿ ಹೋಗ್ಲಿ?
ಏ ಸೊಕಸ್ ಮಾತಾಡು, ಅಟ್ಟಾಗ ಹರ್ಕೊಳ್ಳೋ ಅಂತಿ ನೀನು. ಸೊಕಸ್ ಮಾತಾಡು, ಸೊಕಸ್ ಸೊಕಸ್.
ಲವ್ ಮಾಡ್ತ್ಯಾ ಏನ ಜ್ಯೋತಿಗೆ ಮಾಡಂತಿ?
ಜ್ಯೋತಿ, ಬಾಯಿಲಿ ಒಂಚೂರು. ಏ ಕರಾತನ್ ಬಾಯಿಲಿ.
ಏ, ಹಂಗ್ಯಾಕೋ ನೀ?
ಏ ಬಾಯಿಲಿ ಮಾತಾಡ್ ಬಾ ಬಾಯಿಲಿ. ಬಾಳ್ ನೆನಪಿಸ್ಕೊಳತನ ಬಾಯಿಲಿ.
ನಮ್ಮ stage ಮ್ಯಾಗ
ಏ, ನಮ್ಮ ತಂಗಿ ಬಂದ್ ನೋಡು.
ಯವ್ವ.
ಹಾ, ಬಂದ್ರ ನೋಡು ತಂಗಿ. ಅಕ್ಕ ಅಕ್ಕ ಹೋದ್ರ ತಂಗಿ ಸಿಗ್ತಾಳ ಅಂತ ಹೇಳಿದ್ನಲ್ಲ. ಹಾ, ಒಂದು ತಗೊಂಡ್ರೆ ಒಂದು ಫ್ರೀ.
ನಾನು ಇನ್ನ ಸಣ್ಣಕ್ಕಿದ್ದೀನಿ, ನಾನು ಮಾತಾಡಕ್ ಬರಲ್ಲ.
ಯಾವ ಯಾವ ನನ್ನವ್ವ, ನನ್ನವ್ವ.
ಹಾಯ್.
ಹಾಯ್ ಬಾಯ್ ಬಾಯ್ ಮಾಡೇ ಹುಡುಗರು ಅಳಗಾಲ ಹಚ್ಚಿರೋ ನಿಮ್ಮ ಅವ್ರ.
ಏ ಇಲಿ. ನೀ ಇಲಿ ಏನು?
ಇಲ್ಲ.
ಅವ ಹುಲಿ ಆದ್ರೆ ನೀ ಇಲಿ ನೋಡು.
ಏ, ನಾನು ಹುಲಿ.
ಏ, ಹೋಗ್ಲಿ, ಏ,
ನಾ ಇದ್ರ ಕಮ್ಮಿ ಜ್ಯೋತಿ.
ಏ, ಒಂದ್ ಮಾತು ಹೇಳ್ತೀನಿ ನಾನು.
ಹಾ.
ಹೇಳಿ ಹೇಳಿ ಹೇಳಿ.
ನಿನ್ ನೋಡ್ದಾಗಿಂದ ಯಾಕೋ ನಿನ್ ಮ್ಯಾಗ ನನ್ಗ ಅದ ಆಗಿ ಏ ಅಲ್ಲ, ಇದು ಗೊಂಬೆ ನೋಡಿ ಏನಾಗತ್ತೀನಿ ನಾನು.
ಬಸನ ನೋಡಿಂದ ಏನು ಗೊಂಬೆ? ಹಾ. ಹ್ಮ್.
ನನಗೆ ಏನ್ ಅನ್ಸಕತ್ತ?
ಏ, ನನ್ನ ಮ್ಯಾಗಲ್ಲಪ್ಪ, ನಿನ್ನ ನೋಡೋಣ ಅಲ್ಲಗತ್ತಾರ ಅವ್ರು.
ಏ ನೀನೇ ನೀನೇ.
ನನ್ನ ಮ್ಯಾಗಲ್ಲ, ನಿನ್ನ ನೋಡೋಣ. ಏ, ಕರೆಕ್ಟಾಗಿ ಹೇಳ್ರಿ ಅವ್ರಿಗೆ.
ಅಯ್ಯೋ,
ಕರೆ ಹೇಳ.
ಹೆಸ್ರೇನ್ ಹೇಳ್ರಿ ಮತ್ತ?
ಏ, ನನ್ನ
ಏ ಹೆಸ್ರೇನ್ ಹೇಳ್ರಿ?
ಬಾಂಕ.
ಕುಯ್ಯ.
ಕುಯ್ಯ.
ಹಾಂ.
ಏ ಕುಟುಟ ಕುಯ್ಯ. ಏ ಸಿಕಳ್ಳ ಹೆಂಗ್ ನಗ್ತಾರ ನೋಡ್ರಿ. ನಾವು ಎಲ್ಲಿ ಹೋಗೋತಿ, ಎಲ್ಲಿ ಹೋಗೋತಿ ಓ ಮಾರಾಣಿ? I love you ಕುಟುಟ ಕುಯ್ಯ.
ಬಾವು ಕಾಣಿಸೋ ಹುಲಿ.
ಯವ್ವ ಸತ್ನ್ಯಾ, ಯವ್ವ.
ಐ
ನಾವಲ್ಲ ಯವ್ವ. ಏನಂದಿ ಏನಂದಿ?
ಮಾವ, ಏ I love you ಮಾಮ.
ಏನ ಏನ ಹೇಳು, ಏನ ಹೇಳು.
ಹಾಯ್. ಏ ಹೆಂಗ್ ಕುಂತ ನಮ್ಮ?
ಏನಾಯ್ತು?
ಏನಾಗೈತ್ ಕೇಳು. ಏ ಏ ಏ ಕುಯ್ಯ
ಏನಾಯ್ತು, ಏನಾಯ್ತು? ಹಾಂ,
ಕುಟುಟ I love you ಅಂತಂದೆ, ಏನು ರಿಪ್ಲೈ ಮಾಡ್ಲಿಲ್ಲ ನೀನು.
ಏನಂದಿ? ರಿಪ್ಲಿ ಹೆಂಗ್ ಮಾಡ್ತಾರ ಜ್ಯೋತು?
<laughs> ಎದಕ್ಕೆ ಯಾಕೆ ಮಾಡಂಗ?
ಅಲ್ಲ, ಸ್ವಲ್ಪ ಶಾಕ್ ಕೊಟ್ರ ಸ್ವಲ್ಪ ಬದುಕ್ತೈತಿ ಮನುಷ್ಯ.
ಹಾ,
ನೀ I love you ಅಂದ್ಬಿಟ್ರೆ ಹೆಂಗ ಬದುಕ್ತಾರ? I love you to.
ಇನ್ನೊಂದು ಗಿಫ್ಟ್ ಕೊಡ್ತೀನಿ, ಇಲ್ವಾ?
ಏನು?
ಅಯ್ಯ ಬಿಡ.
ಏ ಏ ಎದಕ್ಕೆ ಹಂಗ್ಯಾಕೆ
ಅಯ್ಯ ಬಸ
ಏನು ನೀ
ಮಾಡ್ತೀನಿ?
ಬಿಡ.
ಕುಡ್ಕಿಂತ ಮೊದಲು ನಾನೇ ಕೊಡ್ತೀನಿ, ಕೊಡ್ಲೆ?
ಇಲ್ವಾ? ಇಲ್ಲ.
ಏ,
ಯಪ್ಪು, ಅಯ್ಯ ಹೆಂಗ್ ಬಾಯ್ತರ್ದಿಯಲ್ಲ ಮಾವ ನೀನೇ.
ಮಾವ ಯಾರಿಗನ್ನಿ?
ಇಲ್ಲಿ ಇಲ್ಲಿ.
ಬರೇ ದೇವಪ್ಪ ಜೊಬ್ನ ಕಾಣ್ತಾನ ನಿಮಗೆ.
ಏಯ್ ಯಾಕ ಅದು ನೋಡಿ ಹೆಂಗ್ ಕುಂತ ನಮ್ಮ ಮೀಸೆ ಗೀಸೆ ಬಿಟ್ಕೊಂಡು ವೈಟ್ ವೈಟ್ ಅಂಡ್ ವೈಟ್ ಹಾಕೊಂಡು. ನೀನೇನ್ ನೋಡ್ದೆ ಯಾಕೆ ಬಾಯಿ?
ಅಲ್ಲಿ ಮನೋರ್ ಕುಂತ ನೋಡ.
ಅಂದ್ರ ನನಗ ಬಿಟ್ಟ ಮುತ್ಯಾಗ ಲವ್ ಮಾಡ್ತಿ.
ಏ ಮತ್ತೆ ನೋಡು, ಹುಂಚೆ ಹುಂಚೆ ಹಣ್ಣು ಮುಪ್ಪಾದ್ರೂ ಹುಳಿ ಮುಪ್ಪಾಗಂಗಿಲ್ಲ, ಅದಕ್ಕೆ ನನಗೆ ಮಾವನೇ ಇಷ್ಟ.
I hate you, I hate you. ಶತ್ರು ಶತ್ರು, ನನ್ನ ಶತ್ರು ನೀವು.
ಓಕೆ.
ಆಯ್ತು ಆಯ್ತು ಅಂಕರ್, ನಾ ಬರಂಗಿಲ್ಲ.
thank you, thank you so much. ಮತ್ತು.
Okay, ತುಂಬಾ ಧನ್ಯವಾದಗಳು. ಯಾಕಂದ್ರೆ ಒಬ್ಬೊಬ್ರು ಹಾಸ್ಯ ಮಾಡೋದೇ ಬಹಳ ಇಂಪಾರ್ಟೆಂಟು, ಅದ್ರಾಗ ಏಕಾಭಿನಯ ಮಾಡೋದು ಬಹಳ ಕಷ್ಟ. ಹಾ.
ಡವ್ ಸೋಪ್ ಯೂಸ್ ಮಾಡ್ತೀನಲ್ಲ, ಅದಕ್ಕ ಡೌರಾಣಿ ಅಂತ ಹೇಳಕತ್ತಾರ. ಯಾರು ನಿಮ್ಮ ಅಣ್ಣ? ಅವ ಬಂದಾನ, ನಿನಗ್ ಕಾಣಂಗಿಲ್ಲ. ಇಲ್ಲ ಮನ್ಸ್ನಾಗ ಅದಾನ. ಆತ, ನೆಕ್ಸ್ಟ್ ಟೈಮ್ ಅವ್ರನ್ನು ಕರ್ಕೊಂಡು ಬರ್ತೀನಿ. ಈಗ ದಯವಿಟ್ಟು ನನಗೆ ಜೋರ್ ಚಪ್ಪಾಳೆ ಬಡ್ರಿ. 450 ಕಿಲೋಮೀಟರ್ ಬಂದಿ ನಾವು ಮಾರ್ರೆ, ಒಂದ್ ಚಪ್ಪಾಳೆ ಬಡ್ರು ಯಪ್ಪ.
ಈ ಗಂಡ್ಮಕ್ಳಿಗೆ ಗಂಡ್ಮಕ್ಳ ಸರಿ, ಹೆಣ್ಮಕ್ಳ ಹಂಗಲ್ಲ. ಯಾರು ಬಂದ್ರು ಜೋರ್ ಚಪ್ಪಾಳೆ ಬಡಿತಾರ. ರೊಟ್ಟಿ ಬಡ್ದು ಬಡ್ದ ಅಭ್ಯಾಸ ಆಗಿರ್ತೈತಿ. ಯಾಕ ನಗ್ರಿ? ನಗಾಕತ್ತೀನಿ ನಗ್ರಿ ಅಪ್ಪ. ಯಾಕ ನಿನಗ ವಿಷಯ ಗೊತ್ತಾ? ನಾನು ಬೆಂಗಳೂರ್ದಾಗ ಎಂತ ದೊಡ್ಡ ಹೀರೋಯಿನ್ ಗೊತ್ತಾ? ಯಾಕ ನಿನಗ? ನಾನು 150 ಸಿನಿಮಾ ಮಾಡೀನಿ. ಎಷ್ಟು ಹೇಳ? 150, ಒಂದಲ್ಲಿ ಎರಡಲ್ಲ, 150 ಸಿನಿಮಾ ಮಾಡೀನಿ, ಒಂದು ರಿಲೀಸ್ ಆಗಿಲ್ಲ. ಹ್ಞೂ ಅಣ್ಣ, 35 ಸೀರಿಯಲ್ ಮಾಡೀನಿ, ಒಂದಲ್ಲಿ ಎರಡಲ್ಲ. ಯಾಕ 35 ಸೀರಿಯಲ್ ಮಾಡೀನಿ, ಒಂದು ಟೆಲಿಕಾಸ್ಟ್ ಆಗಕ್ಕಿಲ್ಲ, ಒಂದಾಗ್ತಿಲ್ಲ ಈಗ. ಹಂಗ ಇದೇ ತರ ಏನಿಲ್ಲ ಅಂದ್ರೆ ಒಂದು 500ರಿಂದ 600 ಇಂಥದ್ದು ಇವೆಂಟ್ ಮಾಡೀನಿ. ಎಷ್ಟು ದೊಡ್ಡ ದೊಡ್ಡದು ಇವೆಂಟ್ ಮಾಡೀನಿ, ಒಂದು ಪೇಮೆಂಟ್ ಬಂದಿಲ್ಲ. ಆದ್ರ ಬೆಂಗಳೂರ್ದಾಗ ಎಷ್ಟು ರೊಚ್ಚ ಗೊತ್ತಾ? ನಾನು ಮನೆಯಿಂದ ಹೊರಗೆ ಬರ್ತಿದ್ದಂಗ ಮೀಡಿಯಾದವ್ರು, ಅಭಿಮಾನಿಗಳು ಸೆಲ್ಫಿ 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 ಅಂತ ನಾನು ಹಿಂದೆ ಬಿದ್ದಿರ್ತಾರ. ಆದ್ರ ನಾನು ಬೆಂಗಳೂರಿಂದ ಇಲ್ಲಿ ಬರೋ ಮಟ್ಟ ಯಾರೋ ಒಬ್ಬ ಕೈ ಕೊಟ್ಬಿಟ್ಟಾನ ನನ್ನ ಅಸಿಸ್ಟೆಂಟ್. ಈಗ ಒಂದು ಅಸಿಸ್ಟೆಂಟ್ ಬೇಕು. ನನ್ನ ಅಸಿಸ್ಟೆಂಟ್ ಇಲ್ಲ ಅಂದ್ರೆ ನಾ ಎಲ್ಲೂ ಬರಂಗಿಲ್ಲ. ಇಲ್ಲಿ ಯಾರಾದ್ರ
ಆ ಆ ಆ ಆ ಡೌರಾಣಿ.
ಕರೆ ಹೇಳ್ತೀವಿ ಮರ ಅಣ್ಣಯ್ಯ, ನಿನ್ನ ಆಶೀರ್ವಾದ ಬೇಕು ನನಗೆ. ಇಲ್ಲಿ ಯಾರ್ಯಾರ ಅಸಿಸ್ಟೆಂಟ್ ಅದ್ರಿ ನನಗ? ನನ್ನೊಟ್ಟಿಗೆ ಯಾವಾಗ್ಲೂ ನನ್ನ ಜೋಡಿ ಇರೋದು. ಏ ಇಲ್ಲಿ ನೋಡೋ ಮರಯ್ಯ, ನನ್ನ ಜೋಡಿ ಯಾರು ಇರ್ತಾರಂದ್ರೆ ಎಷ್ಟು ಮಂದಿ ಕೈ ಎತ್ತುತ್ತಾರ. ನನ್ನ ಜೋಡಿ ಈಗ ಯಾರು ಇರ್ತೀರಿ ಬರ್ರಿ ಸ್ಟೇಜ್ದಾಗ. ಯಪ್ಪ, ನೀವು ನನ್ನ ಕೇಕ್ ಕಟ್ ಮಾಡ್ದಂಗ ಕಟ್ ಮಾಡ್ಕೊಂಡು ಬಡ್ದು ಬಾಯಿಗೆ ಹಾಕೊಂತೀರ ನಾವು. ಆತ ಆತೀರ, ನಾನೇ ಸೆಲೆಕ್ಟ್ ಮಾಡ್ತೀನಿ. ಏ ಬಾಸ್ ಬಾಸ್, ಏನ್ ಬಾಸ್ ಬಾಸ್ ಬರ್ತೀರಾ? ಬರಲ್ಲ ಅವ್ರ ಪಾಪ, ನಡಿಯಕ್ಕಾಗಲ್ಲ. ಓಕೆ, ಯಾರು ಬರ್ತೀರಾ? ಅಣ್ಣ ಬರ್ರಿ ಬರ್ರಿ ಅಣ್ಣ. ಏ ನಮ್ಮ ಅಣ್ಣ ಬರ್ರತ್ತಾರ, ಜೋರ್ ಚಪ್ಪಾಳೆ ಬಡ್ರಿ ಅಪ್ಪ. ಗಲಾಟೆ ಮಾಡಕ್ ಹೋಗ್ಬೇಡ್ರಿ, ಜೋರ್ ಚಪ್ಪಾಳೆ ಮಾತ್ರ ಸದ್ದು ಕೇಳ್ಬೇಕು. ಹಾ ಬರ್ರಿ ಬರ್ರಿ ಅಪ್ಪ. ಅಯ್ಯೋ ಮೆಟ್ಲೆಲ್ಲ ಐತಿ ಅಂತ ಕಾಣಂಗಿಲ್ಲ. ಹಾ ಹೌದು, ಒಂದ್ ನಿಮಿಷ ತಡ್ರಿ, ನೀವು ಬೇಡ. ಯಾವ ಹುಡುಗರು, ಹೆಂಗ ಹುಡುಗ್ರು? ಏ ಇದು ಹುಡುಗ, ಇದು ಚಿಕ್ಕ ಹುಡುಗ, ಅವ್ರ ಅಪ್ಪ ಅಂದ್ರೆ ಬೇಡ ಬೇಡ, ಅವ್ರ ಅಪ್ಪ.
ಇದು ಕೂಸಿದೆ, ಇದು ಹುಡುಗಲ್ಲ, ಇದು ಕೂಸು, ಇದು ನಾಳೆ ಪೀಸ್, ಇದು ನಾಳೆ ಪೀಸ್ ಆಗುತ್ತೆ ಇದು.
ಏ ಬೇಡ ಬೇಡ. ಏ ಪಾಪು ಈ ಕಡೆ ಬಾ. ಏ ಹೆಂಗ್ ಹುಡುಗ್ರು ಯಾರು ಬರ್ರೋ ಯಪ್ಪ, ಯಾರು ಬರ್ರೋ ಬಾಪಿ.
ಏ ಬಂದ ಬಂದ ನೋಡು, ಬಂದ ನೋಡು, ಅಲ್ಲಿ ಬಂದ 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 ಬಂದ.
ಏ ಬಾರು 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 ಬಾರು. ಏ ಏ ಸೂಪರ್ ಸೂಪರ್, ಬರ್ಲಿ ಜೋರು ಚಪ್ಪಾಳೆ.
ಅಪ್ಪೆ ಬಾಯ್ಲಿ, ಏನೋ ನಿನ್ನ ಹೆಸರು? ಏನ್ ನಿನ್ನ ಹೆಸರು?
ಆನಂದ.
ಆನಂದ. ಆಹಾ, ನೀನು ಬಂದಿದ್ದು ನನಗೆ ಬಹಳ ಆನಂದ ಯಪ್ಪ. ಏ, ಈಗ ನಿನಗೆ ಗೊತ್ತ ನಿನ್ನ ಕೆಲಸ ಏನಂತ ಗೊತ್ತಾ?
ಗೊತ್ತಿಲ್ಲ.
ಗೊತ್ತಿಲ್ಲ, ನಾ ಹೇಳತ್ತೀನಿ, ಕರೆನ ಕೇಳಿಸ್ಕೊ. ಈಗ ನಾನು ರಸ್ತೆದಾಗ ನಡ್ಕೊಂಡು ಹೋಗ್ತಿರ್ತೀನಿ, ಯಾರು ಬಂದು ಮೇಡಮ್ ಮೇಡಮ್ ಸೆಲ್ಫಿ ಕೊಡ್ರಿ ಅಂತಾರ. ಆಗ ನೀ ಏನ್ ಮಾಡ್ಬೇಕು? ಏ ಸೈಡ್ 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 ಸೈಡ್, ಏ ಸೈಡ್ ಹೋಗ್ರಿ ಅಂತ ಹೇಳ್ಬೇಕು. ಏನ್ ಹೇಳ?
Side side side.
ಅಷ್ಟ ಅಷ್ಟ ಅಷ್ಟ. ಬಾ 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 ಬಾ. ಅಸಿಸ್ಟೆಂಟ್.
ಏ ಮೇಡಮ್.
ಏ ಅಸಿಸ್ಟೆಂಟ್, ಏ ನನ್ನಿಂದ ಬರ್ಬೇಕು ಕಣೋ ನೀನು.
ಏ ನಿಮ್ಮ ಅಸಿಸ್ಟೆಂಟ್?
ಏ ಬರ ಬರ, ನನ್ನ ಅಸಿಸ್ಟೆಂಟ್. ಏ ಸಾರಿ, ಏ ಕೈ ಕಟ್ಕೊಂಡು ನಿಂತ್ಕೊಳ್ಳೋ. ಆ ನನ್ನ ಅಸಿಸ್ಟೆಂಟ್.
ನಿನ್ನ ಮಗ ಇದ್ದಂಗ ಅದನವ.
ಹಂಗೆಲ್ಲ ರೇಗ್ಸಕ್ ಹೋಗ್ಬೇಡ.
ಹೇ ನೀವು, ಹೇ ನೀವು.
ಏ ಅವ್ರಿಗೆ ಹೇಳ, ಅವ್ರಿಗೆ ಹೇಳ, ಸೆಲ್ಫಿ ಬೇಡ ಅಂತ ಹೇಳು.
ಕೂದ್ಲ ಪಿನ್ನ ಮಾರೋರು. ಏ ನಿಮ್ಮ ಹೆಣ್ಮಕ್ಳು ಚಪ್ಪಲಿ ಹೊಡಂಗಿಲ್ಲ.
ಏನ್ ಹೆಣ್ಮಕ್ಳ ಬಗ್ಗೆ ಮಾತ್ರ ಈ ಗಂಡ್ಮಕ್ಳು ಹಾಡು ಹಾಡು ಮಾಡ್ತಾರ.
ನಮ್ಮ ಏನಾದ್ರು ಎಲ್ಲೋದ್ರು ನಮ್ಮ ಹುಡುಗರದ ಸೌಂಡು ಹುಲಿಗಳ ನೋಡಲ್ಲ ಹೆಂಗೈತ್ರಿ.
ಸಿಂಹಿಣಿಯರೇ.
ಆ ಅಂತವ ಪಾಪ. ಏನ್ ಮಾಡ್ತೀವಿ ಮನ್ಯಾಗ ಹೋಳಿಗೆ ಮಾಲಿ ತಿಂದು ಧ್ವನಿನ ಹೊರಗೆ ಬರೋಲ್ತವ್ರಿಗೆ.
ಇಲ್ಲ, ಮನ್ಯಾಗ ಕೂಗಿ ಇಲ್ಲೂ ಹರ್ಚ್ಕೊಳಕ್ ಆಗಂಗಿಲ್ಲ, ಹೊಯ್ಕೊಳಕ್ ಆಗಂಗಿಲ್ಲ. ಪಾಪ ಗಂಡ ಮಕ್ಳು ಕೂಗ್ಲಿ ಬಿಡಿ ಅಕ್ಕ, ಮನ್ಯಾಗ ಕೂಗಂಗಿಲ್ಲ ಅಲ್ಲ, ಇಲ್ಲ ಬಂದು ಹರ್ಚ್ಕೊತಾರ, ಹರ್ಚ್ಕೊಳ್ಳಿ, ಹೊಯ್ಕೊಳ್ರಿ ಹೊಯ್ಕೊಳ್ರಿ. ಪಾಪ ಮನಿಗ್ ಹೋದ್ಮೇಲೆ ಯಾರು ಮಾತಾಡ್ತೀರಿ?
ನಾವು ಹೊಯ್ಕೊಂಗಿಲ್ಲ, ನಿಮ್ಮಂತವ್ರು ಹೊಯ್ಕೊಳಕ್ ಹಚ್ತೀವಿ ನಾವು, ಹೌದಿಲ್ಲ? ಆತ್ಲ ಎಲ್ಲ ನಮ್ಮ ಹುಡುಗರು ಹೆಂಗೈತೆ ಒಟ್ಟೆ ನಮ್ಮ ಉತ್ತರ ಕರ್ನಾಟಕದ ಹುಡುಗರು ಈ ನಮ್ಮನೆ ಮೇಡಮ್ ಎಲ್ಲೇ ಹೋಗ್ಲಿ ನಾವು.
ವಾ ಗೊತ್ತಾತು.
ಹಾಂ,
ಅದ್ರಾಗ ಒಂದು ಭಾಳ ವಿಶೇಷವಾದದ್ದು ಏನಂದ್ರ, ಬರೀ ಹೆಣ್ಮಕ್ಳ ಬಗ್ಗೆ ಬರೀ ಹಾಡು ಬರೀತಾರ. ಇವ್ರು ಮಾಡಿದ್ದೆಲ್ಲ ಹೆಣ್ಮಕ್ಳು ತಲೆ ಮ್ಯಾಲ ಹೊರಸಿ ಇವ್ರು ಹಾಡು ಮಾಡ್ತಾರ ಅಷ್ಟ.
ನೀವು ಹಂಗೆ ಹಾಳು ಮಾಡಿದಕ್ಕೆ ಬರೀತಾರೆ, ಸುಮ್ಮನೆ ಬರೀತಾರೆ ಅನ್ಕೊಟ್ರಿ ನೀವು.
ಯಪ್ಪ, ಈ ಗಂಡ್ಮಕ್ಳಿಗೆ ಮೋಸನೇ ಮಾಡಂಗಿಲ್ಲ, ಲವ್ವೇ ಮಾಡಂಗಿಲ್ಲ, ಬ್ರೇಕಪ್ಪೇ ಮಾಡ್ಕೊಳಂಗಿಲ್ಲ.
ಏ ಹೇ ಏ ಅಲ್ಲ ತಡ್ರಿ ತಡ್ರಿ, ಈಗ ಒಟ್ಟು ನಮ್ಮ ಕರ್ನಾಟಕ ನದಿಗಳದಾವಲ್ಲ, ಅವ ಹೆಸರುಗಳು ಏನದಾವು?
ಯಪ್ಪ.
ಗಂಗಾ ನದಿ, ತುಂಗಾ, ಪಾರ್ವತಿ, ಕಾವೇರಿ, ಎಲ್ಲ ಹೆಣ್ಮಕ್ಳ ಹೆಸ್ರ.
ಗಂಗಾ, ಯಮುನಾ, ತುಂಗಾ, ಕಾವೇರಿ. ಹಾ, ಯಾಕ ಯಾಕ?
ಯಾಕೆ ಹೇಳು? ನದಿಗಳು ಹರಿತಾವು, ನಿಂದ್ರಂಗಿಲ್ಲ. ಹೆಣ್ಮಕ್ಳು ಹಂಗ ನಿಂತ ಕಡೆ ನಿಲ್ಲಂಗಿಲ್ಲ, ಹರ್ಕೊಂಡು ಹೋಗಿರ್ತಾವು. ನಮ್ಮದ ನೋಡು, ನಮ್ಮ ಬಸಪ್ಪನ ಕೆರಿ, ಫಕೀರಪ್ಪನ ಕಟ್ಟಿ, ನಿಂತ ನೀರು ನಮ್ದು ಎಲ್ಲಿ ಹೋಗಿಲ್ಲ, ಒಂದ್ ಕಡೆ ನಿಂತು ಬಿಡ್ತೀವಿ ನಾವು, ಎಲ್ಲಿ ಹರಿಯಂಗಿಲ್ಲ. ನಮ್ದು ಒಂದ. ನಿಮ್ಮ ಹಂಗಲ್ಲ, ಹೊಕ್ಕಿರ್ತಾವ ಎಲ್ಲಿ ಬೇಕಲ್ಲ ಹರ್ಕೊಂಡು. ಬೋಲೋ ಭಾರತ್ ಮಾತಾ ಕಿ. ಏ ಹೆಂಗಿರ್ಬೇಕು ನಮ್ಮ ಸೌಂಡು ಅಲ್ಲಿ ಕೇಳಿಸ್ಬೇಕು ಬೆಂಗಳೂರಿಗೆ. ಬೋಲೋ ಭಾರತ್ ಮಾತಾ ಕಿ. ವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರು ರಾಣಿ ಚೆನ್ನಮ್ಮಂಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಕಾಡಗಲ್ಲ ವೀರಪ್ಪಣ್ಣಂಗೆ. ವೀರಪ್ಪಣ್ಣಂಗೂ ಜೈ ಬಿಟ್ರೆ ಅವ್ರ ಅವ್ಗೂ ಜೈ ಅಂತೀರಿ ನೀವು. ಹುಲಿಯಂತ ಮಕ್ಕಳಿಗೆ ಜನ್ಮ ಕೊಟ್ಟ ನಮ್ಮ ತಾಯಂದಿರಿಗೆ ನಮಸ್ಕಾರ.
ಏ ಸೂಪರ್ ಸೂಪರ್,
ಹುಲಿಯಂತ ಮಕ್ಕಳಿಗೆ ಜನ್ಮ ಕೊಟ್ಟ ನಮ್ಮ ತಾಯಂದಿರಿಗೆ ನಮಸ್ಕಾರ.
thank you.
ಹುಲಿಯಂತ ಗಂಡ ನನ್ನ ಹುಲಿ ಅಂತ ಗಂಡ ನಾನು ಇಲ್ಲಿ ನಾ ಅಂದಿಲ್ಲ ನಾನು. ಹುಲಿ ಅಂತ ಗಂಡ ನನ್ನ ಹೆಬ್ಬುಲಿ ಅಂತ ಮಾಡಿದ ನಮ್ಮ ಅವ್ವಂದ್ರಿಗೆ ನಮಸ್ಕಾರ.
ಬದುಕೊಂಡ ದೀವ.
ಹಾ.
ಇಲ್ಲಿ ಯಾರು ಬ್ಯಾರೆ ಏನೋ ಹೇಳಿದ್ರಲ್ಲ, ಯಾರದು?
ಅಲ್ಲಲ್ಲ, ನಾವು ಅದನ್ನ ಬಾಯಿ ಬಿಟ್ಟು ಹೇಳಕ್ ಆಗೋದಿಲ್ಲ. ನಮ್ಮನ್ನ ಇಡೀನೇ ಮಾಡಿ ಹೋಗಿದ್ರಿ ನೀವು ಏನು ಮಾಡೋಕ್ಕಾಗೋದಿಲ್ಲ. ಸಣ್ಣ ಏನ?
ಆದ್ರೂ ನಿನಗ್ ಗೊತ್ತಾ? ಈ ಗಂಡ್ಮಕ್ಳು ಯಾಕೆ ಇಲ್ಲಿ ಬಂದಾರಂತ ಗೊತ್ತಾ?
ಎದಕ್ಕೆ ಬಂದಾಗ ಗೊತ್ತಿಲ್ಲ.
ಹೆಣ್ಮಕ್ಳು ನೋಡಕ. ಏನೋ ಕಾರ್ಯಕ್ರಮಕ್ಕೆ ಬಂದಿ ಅಪ್ಪ ನೀನು? ಹ್ಞೂ, ಹಾಡ್ ಕೇಳಕ್ ಬಂದಿ ಮನೆಯವ್ರದ.
ಹಾ, ಅವರೆಲ್ಲ ನಮ್ಮ ಮೈಲಾರಿ ಪರ್ಸು ಕೊಳ್ಳೋರು ಹಾಡು ಕೇಳಕ್ ಬಂದಾರ, ಹೌದಿಲ್ಲ?
ಹಂಗಾರ ಹಾಡ್ ನೋಡ್ಬೇಡ, ನೀನು ಕಣ್ಣು ಮುಚ್ಕೊಂಡು ಕೇಳು ನೋಡ ಕಾರ್ಯಕ್ರಮ ಪೂರ.
ಈ ಕಾರ್ಯಕ್ರಮಕ್ಕೆ ಕಣ್ಣು ಮುಚ್ಕೊಂಡು ಹಾಡಕ್ಕೆ ಏನು ಕುಡ್ರು ಮಾಡ್ರಿ ನಾವು?
ಕೇಳಿದ್ರೆ ಸಾಕಲ್ಲ, ಅಣ್ಣ ಚಲೋ ಹಾಡ್ತಾನ, ಕೇಳಿದ್ರೆ ಸಾಕಲ್ಲ.
ಏ, ಹೆಂಗ ಅನ್ಕೊಂಡ್ರಿ ನೀವು? ಒಟ್ಟ ಏನ ಹೇಳ್ರಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾನು ಬರ್ತಿರೋದು ಎರಡನೇ ಟೈಮು, ದ್ವಿತೀಯ ಬಾರಿ. ಎಸ್, ನಮ್ಮ ಎಲ್ಲ ಕಲಾವಿದರಿಗೆ ದಯವಿಟ್ಟು ವೇದಿಕೆಗೆ ಬರಲಿಕ್ಕೆ ಜಾಗ ಮಾಡಿಕೊಡ್ಬೇಕು ಅಂತ ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವ್ರ ವೇದಿಕೆಗೆ ಬರ್ತಿದ್ರೆ ಅಲ್ಲಿ ಜೋರಾದ ಚಪ್ಪಾಳೆ. ಅಡಿ ಶಾವಂಗ್ಯಾಗ ಮಜ್ಜಿಗೆ. ಈಗ ರಾಕ್ ಸ್ಟಾರ್ ಜ್ಯೋತಿ ಅವರಿಂದ ಭರತನಾಟ್ಯ ಇರುತ್ತೆ 5 ನಿಮಿಷ. ಇಲ್ಲ ಇಲ್ಲ, ಓಕೆ. ಇಲ್ಲ, ಬರೀ ನಮಸ್ಕಾರ ಇರುತ್ತೆ ಅಷ್ಟೇ ಈಗ. ಎಸ್, ಬಂದಂಥ ಕಲಾವಿದರ ಸ್ವಾಗತವನ್ನು ಕೋರ್ತಾ ಈಗ ಇನ್ನೊಂದು ಅದ್ಭುತ ಜಾನಪದ ಗೀತೆಯನ್ನು ಹಾಡಲಿಕ್ಕೆ ನಮ್ಮ ಕಲಾವಿದರು ವೇದಿಕೆ ಮೇಲೆ ಬರ್ತಿದ್ದಾರೆ. ಎಸ್, ನಮ್ಮ ಉತ್ತರ ಕರ್ನಾಟಕದ ಜಾನಪದ ಅದ್ಭುತವಾದಂತಹ ಗಾಯಕಿಯಾದಂತಹ ಲಕ್ಷ್ಮಿಯವರು ಧ್ವನಿ ಕೇಳಿ ಒಂದು ಸುಂದರವಾದ ಗೀತೆ. ಇದಾದ್ಮೇಲೆ
ಇವತ್ತು ಭೀಮಾ ತೀರ ಚಡಚಣ ತಾಲೂಕಿನಿಂದ ನಮ್ಮ ಯಲಬುರ್ಗಿ ತಾಲೂಕಿನವರಿಗೆ ಆಗಮಿಸಿರುವಂತಹ ನಮ್ಮ ಬಸವಣ್ಣ ಹಿರೇಮಠ ಅವರಿಗೆ ನಮ್ಮ ಎಲ್ಲ ಕುಡುಗುಂಟಿ ಪರವಾಗಿ ಅಣ್ಣ ಒಂದ್ಸರಿ ಹಾಯ್ ಹೇಳ್ಬಿಡ್ರಿ.
ಹಿಂಗಂದ್ರೆ ಹೆಂಗೆ? ಹಾಯ್, ನಾ ಭಾಳ ಶಾಣೆ ಇದ್ದೀನಿ. ಇದು ಬೇಕು, ಈ ಪ್ರೀತಿ ಬೇಕು. Thank you so much. ಆಮೇಲೆ ಇನ್ನೂ ಭಾಳ ಮಾತಾಡೋದೈತಿ ನಮ್ಮ ಮೈಲಾರಿ ಅಣ್ಣನ ಬಗ್ಗೆ. ನಿಜವಾಗ್ಲೂ ಈ ಕಡೆ ಐತ್ರಿ. ಇಟ್ಟು ಮಂದಿ ಕೂಡ್ಯಾರ ಅಂದ್ರೆ ನಮಗಿನ್ನೇನು ಆಟೆ ಬೇರೆ ಐತಿ, ಹೌದಲ್ರಿ? Thank you so much. ನಮಗೆ ಇಷ್ಟು ಪ್ರೀತಿ ಕೊಟ್ಟು. ಹಾಂ, ಇಲ್ಲಿ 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 ಅಣ್ಣಗಳು ಅದಾರ. Thank you, thank you. ಏ, ಹಿಂಗೆ ಪ್ರೀತಿ ಬೇಕ್ರಿ, ಯಾಕಂದ್ರೆ ಸ್ಟೇಜ್ ಏರ್ ಬರ್ಬೇಕಾದ್ರೆ ಇಟ್ಟು ದಂಬತ್ತು. Thank you so much ನಿಮ್ಮೆಲ್ಲ ಪ್ರೀತಿಗೆ. ನೀವು ಎಲ್ಲರೂ ನಮಗೆ ಬೇರೆ ಯಾರೂ ಅಲ್ಲ, ನಮ್ಮ ಕಾಸ ಅಣ್ತಮ್ರು, ಅವ್ರು ಬಿಟ್ಟು ಯಾರೂ ಅಲ್ಲ ನಿಮಗೆ. Thank you so much.
Lakshmi.
ಹಾಂ.
ಓಕೆ, ಅದೇ ರೀತಿಯಾಗಿ ಒಂದು ಪುಟ್ಟ ಹುಡುಗಿ ನಮ್ಮ ಅಭಿಮಾನಿ ದೇವರು, ಇವತ್ತು ಅವಳು ಬರ್ತಡೇ ಐತಿ. ದಯವಿಟ್ಟು ಅವಳು ಒಂದು ಬರ್ತಡೇ ಸೆಲೆಬ್ರೇಷನ್ ಅನ್ನ ವೇದಿಕೆ ಮೇಲೆ ಒಂದು 5 ನಿಮಿಷ ತಮ್ಮೆಲ್ಲರ ಸಾರಿ ಕೇಳ್ತಾ ಅವಳು ಬರ್ತಡೇನ ಸೆಲೆಬ್ರೇಷನ್.
ಅವಿ ಲಕ್ಷ್ಮಿ, ಗೊತ್ತಾಯ್ತು ನನಗೆ ಅಲ್ಲಿ ಕೇಕ್ ಅಲ್ಲಿ ನಿಂತಿದ್ದತ್ತ, ಅದಕ್ಕೆ ನಮ್ಮ ವಿಷ್ಣು ಅಣ್ಣ ಹೋದ್ರ್ಯಾನ ಕೊಡ್ತಾರೆ ಕೇಕ್, ಸಮಾಧಾನ.
ಅಣ್ಣ ದಯವಿಟ್ಟು ಒಂದ್ಸರಿ ಜೋರ ಚಪ್ಪಾಳೆ ಯವ್ವ ತಾಯಂದ್ರು, ನಮ್ಮ ಮುದ್ದು ಪುಟಾಣಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಚಪ್ಪಾಳೆ ಆಶೀರ್ವಾದ ಸದಾ ಇರಲಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಪ್ಪಾಜಿ.
Happy birthday to you.
100 ವರ್ಷ ತಂದೆ ತಾಯಿಗೆ ಮುದ್ದಿನ ಮಗಳಾಗಿ, ಕೊಟ್ಟ ಮನೆಗೆ ಮೆಚ್ಚುವಂಥ ಸೊಸೆಯಾಗಿ, ಊರು ಬದುಕುವಂಗ ನೀನು ನೋಡಿ ಕಲಿಯುವಂಗ ನಿನ್ನ ಜೀವನ ಆಗಲಿ ಅಂತ ಹರಿಸ್ತೀನಿ. ದಯವಿಟ್ಟು ರೈತನ ಮಗನ ಮದುವೆ ಮಾಡ್ಕೋ ಯವ್ವ, ನೌಕರದವನು ಕೇಳಬನ್ನಿ.
ಏ ಲಕ್ಷ್ಮಿ, ಬಾಯಿ ಮುಚ್ಚು, ನಿನಗೂ ತಿನ್ನಿಸ್ತಾರ.
ಸಾಕು ಬರ್ರಿ ಬರ್ರಿ.
ವಿಷ್ಣು ಅಣ್ಣ ನಿನಗೂ ತಿನ್ನಿಸ್ತಾರ, ಸಮಾಧಾನ.
Thank you, thank you so much ನಿಮ್ಮೆಲ್ಲರ ಪ್ರೀತಿ. ದಯವಿಟ್ಟು ವಿಜಯಪುರ ಲಕ್ಷ್ಮಿ ಅವರು ಒಂದು ಹಾಡು ಹಾಡ್ಬೇಕು, ತದನಂತರ ರಾಕ್ ಸ್ಟಾರ್ ಜ್ಯೋತಿ ಅವ್ರು ಹಾಡ್ತಾರೆ.
ಹಾ ಅವಿ, ಹಾಡ ಹಾಡಕ್ಕೆ ಹೇಳ್ತಾರ ನಿನಗಿಲ್ಲಿ, ಕೇಕ್ ತಿನ್ನಕ್ಕೆ ಓಡಿ ನಿಂತೇನೆ ಅಲ್ಲಿ.
ಓಕೆ, thank you. ಬರಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಮುದ್ದು ಪುಟಾಣಿಗೆ. ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಠ ಸಿರಿ.